ಶೌರ್ಯ, ಧೈರ್ಯ, ಸಾಹಸಕ್ಕೆ ಮತ್ತೊಂದು ಹೆಸರಾದ ಛತ್ರಪತಿ ಶಿವಾಜಿಯವರ ಸಾಧನೆ ಮತ್ತು ವ್ಯಕ್ತಿತ್ವವನ್ನು ನಾವು ಮಕ್ಕಳಿಗೆ ಬಾಲ್ಯದಿಂದಲೇ ತಿಳಿಸಿ ಅವರ ರೀತಿ ಮಹಾನ್ ವ್ಯಕ್ತಿಯಾಗಿ ರೂಪಿಸಬೇಕು ಅಂತ ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ ಹೇಳಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಛತ್ರಪತಿ ಶಿವಾಜಿ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮರಾಠ ಸಾಮ್ರಾಜ್ಯ ಸಂಸ್ಥಾಪಕನಾಗಿ ಒಂದು ಸಣ್ಣ ಮರಾಠ ಸಾಮ್ರಾಜ್ಯವನ್ನು ದೊಡ್ಡ ಸಾಮ್ರಾಜ್ಯವನ್ನಾಗಿ ನಿರ್ಮಿಸಿದ ಹೆಗ್ಗಳಿಕೆ ಇವರಿಗೆ ಸಲ್ಲಬೇಕು. ಒಬ್ಬ ಸಾಮಾನ್ಯ ಸೈನಿಕನ ಮಗನಾಗಿ ಜನಿಸಿ ಸಾಮಾನ್ಯರು ಅಸಾಮಾನ್ಯವಾಗಿ ಸಾಧಿಸಲು ಸಾಧ್ಯ ಅಂತ ತಿಳಿಸಿದ ಇವರ ಸಾಧನೆ ನಿಜಕ್ಕೂ ಅಪಾರ ಎಂದರು. ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಬಿವಿ ನಂದೀಶ್, ಸಮುದಾಯ ಮುಖಂಡರಾದ ಶಿವರಾಮ್, ಸುರೇಶ್ ರಾವ್, ಅಂಬುಜಿರಾವ್, ನಾಗೇಂದ್ರರಾವ್ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು. ಅಗತ್ಯದಲ್ಲಿರುವವರಿಗೆ ನೆರವಾಗುವ ಉದ್ದೇಶದಿಂದ ಹಾಗೂ ಸೇವಾ ಮನೋಭಾವದಿಂದ ಕಾರ್ಯಚಟುವಟಿಕೆಗಳನ್ನು ಕೈಗೊಳ್ಳಲು ಶ್ರೀ ಮಹಾಲಿಂಗೇಗೌಡ ಮುದ್ದನಘಟ್ಟ ಫೌಂಡೇಶನ್ ಸೇವಾ ಸಂಸ್ಥೆಯನ್ನು ಅಸ್ತಿತ್ವಕ್ಕೆ ತರಲಾಗಿದೆ. ಫೌಂಡೇಶನ್ನ ಅಧ್ಯಕ್ಷ ಮಹಾಲಿಂಗೇಗೌಡ ಮುದ್ದನಘಟ್ಟ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೌಂಡೇಶನ್ನ ವತಿಯಿಂದ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಹಾಗೂ ಶೈಕ್ಷಣಿಕ ವಲಯದಲ್ಲಿ ಅಗತ್ಯವಿರುವವರಿಗೆ ಆರ್ಥಿಕ ಹಾಗೂ ಅಗತ್ಯ ಸೇವೆಗಳನ್ನು ನೀಡಲಾಗುವುದು. ಸೇವಾ ಮನೋಭಾವದ ಉದ್ದೇಶದ ಸಂಸ್ಥೆಯನ್ನು ತೆರೆದು ಜಿಲ್ಲಾ ವ್ಯಾಪ್ತಿ ಮಾತ್ರವಲ್ಲದೆ ರಾಜ್ಯ, ರಾಷ್ಟ್ರ ವ್ಯಾಪ್ತಿಯಲ್ಲಿರುವ ನಾಡಿನ ಆಸಕ್ತರಿಗೆ ನೆರವಾಗುವ ರೀತಿ ಸಹಾಯ ಮಾಡಲಾಗುವುದು. ಈ ನಿಟ್ಟಿನಲ್ಲಿ ಮಂಡ್ಯ ಹಾಗೂ ಬೆಂಗಳೂರಿನಲ್ಲಿ ಕಚೇರಿ ತೆರೆಯಲಾಗಿದೆ ಅಂತ ಹೇಳಿದರು. ನೆರವಿನ ಅಗತ್ಯ ಉಳ್ಳವರು ಕಚೇರಿಯನ್ನ ಅಥವಾ ಫೌಂಡೇಶನ್ನ ಪದಾಧಿಕಾರಿಗಳನ್ನ ಭೇಟಿ ಮಾಡಿ ನೆರವು ಪಡೆದುಕೊಳ್ಳುವಂತೆ ಮನವಿ ಮಾಡಿದರು.
ನಾನು ಮತ್ತು ನಮ್ಮೆಲ್ಲ ಆಪ್ತರು ಈ ಹಿಂದೆನೂ ಕೂಡ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಹಿಂದೆ ಕೂಡ ಸೇವೆ ಮಾಡ್ಕೊಂಬರ್ತಾಯಿದ್ದೋ. ಈಗ ಈ ಸಂದರ್ಭದಲ್ಲಿ ಒಂದು ನೋಂದಾಯಿತ ಸಂಸ್ಥೆಯನ್ನು ನೋಂದಾಯಿಸುವುದರ ಮುಖಾಂತರ, ಈ ಸಂಸ್ಥೆ ಮುಖಾಂತರ ನಾಡಿನಾದ್ಯಂತ ಇರ್ತಕ್ಕಂಥ ಆಸಕ್ತಕರಿಗೆ, ಅಗತ್ಯವಿರುವವರಿಗೆ ನಾವೆಲ್ಲರೂ ಒಟ್ಟಾಗಿ ಸೇರಿ ಅಗತ್ಯವಿರುವವರಿಗೆ ಸಹಾಯ ಮಾಡೋಣ ಎಂಬ ಪರಿಕಲ್ಪನೆಯ ಮೇಲೆ ಈ ಒಂದು ಫೌಂಡೇಶನ್ನ ಅಸ್ತಿತ್ವಕ್ಕೆ ತಂದಿದ್ದೇವೆ. ಈ ಫೌಂಡೇಶನ್ ಮುಖಾಂತರ ಈಗಾಗಲೇ ನಾವು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಮುಂದುವರೆದು ಈ ಸಮಾಜದಲ್ಲಿ ಸಾಮಾಜಿಕವಾಗಿ ಆಸಕ್ತಕರು ಅಥವಾ ಅಗತ್ಯವಿರುವವರಿಗೆ, ಮನೆ ಇಲ್ಲದವರಿಗೆ ಸೂರಿನ ನೆರವನ್ನು ಒದಗಿಸಿಕೊಡ್ತಕ್ಕಂಥದ್ದು, ಹಾಗೆಯೇ ಪರಿಸರ ಸಂರಕ್ಷಣೆಯನ್ನು ಮಾಡ್ತಕ್ಕಂಥದ್ದು ರಚನಾತ್ಮಕವಾಗಿ, ಮತ್ತು ಶೈಕ್ಷಣಿಕವಾಗಿ ವಿದ್ಯಾಭ್ಯಾಸ ವಂಚಿತ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ನೆರವನ್ನು ನೀಡ್ತಕ್ಕಂಥದ್ದು ಹಾಗೂ ಧಾರ್ಮಿಕತೆಯನ್ನು ಉಳಿಸುವ ನಿಟ್ಟಿನಲ್ಲಿ ಈ ದೇವಾಲಯಗಳಿಗೆ ಅದಕ್ಕೆ ಧನ ಸಹಾಯ, ಆರ್ಥಿಕ ಸಹಾಯವನ್ನು ನೀಡ್ತಕ್ಕಂಥದ್ದು, ಮತ್ತು ಸಾಂಸ್ಕೃತಿಕತೆ, ಈ ಮಣ್ಣಿನ ಸಂಸ್ಕೃತಿಯನ್ನು ಉಳಿಸ್ಲಿಕ್ಕೆ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ವಿಶೇಷವಾಗಿ ನಮ್ಮ ಫೌಂಡೇಶನ್ನಿಂದ ಕಾರ್ಯಕ್ರಮನ ರೂಪಿಸ್ತಕ್ಕಂಥದ್ದು, ಮತ್ತು ವಿಶೇಷವಾಗಿ ಇವತ್ತು ಸಾಮಾಜಿಕವಾಗಿ ತುಂಬ ನಮ್ಮಲ್ಲಿ ಈ ವಾಹನಗಳನ್ನು ಓಡಿಸ್ತಕ್ಕಂಥವರು, ಬಡವರ್ಗದ ಆರ್ಥಿಕವಾಗಿ ಹಿಂದುಳಿದವರು ಅಪಘಾತಗಳಿಗೆ ಈಡಾದ ಸಂದರ್ಭದಲ್ಲಿ ಅವ್ರಿಗೆ ವಿಮೆ ಇಲ್ಲದೇ ತುಂಬ ಜನ ಆಸ್ಪತ್ರೆಯಲ್ಲಿ ಪ್ರಾಣವನ್ನು ಕಳ್ಕೊಳ್ತಾ ಇರ್ತಕ್ಕಂಥದ್ದು, ಜೊತೆಗೆ ತೀರೋದ ನಂತರ ಕೂಡ ಕುಟುಂಬಕ್ಕೆ ಭಾರವಾಗ್ತಕ್ಕಂಥದ್ದು. ಈ ವಿಚಾರವಾಗಿ ನಮ್ಮ ಜಿಲ್ಲಾದ್ಯಂತ ಆಸಕ್ತಕರಿಗೆ ನಮ್ಮ ಫೌಂಡೇಶನ್ನಿಂದ ಒಂದು ಸಾವಿರಾರು ಜನರಿಗೆ ಇನ್ಸುರೆನ್ಸನ್ನು ಮಾಡಿಸ್ಕೊಡ್ಬೇಕು ಅಂತೇಳಿ ಆ ಒಂದು ಉದ್ದೇಶ ಇದೆ. ಹೀಗೆ ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಚನಾತ್ಮಕವಾಗಿ ನಮ್ಮ ಟ್ರಸ್ಟ್, ನಮ್ಮ ಫೌಂಡೇಶನ್ ಮುಖಾಂತರ ಕೆಲಸ ನಿರ್ವಹಿಸಲಿಕ್ಕೆ ಒಂದು ಈ ಫೌಂಡೇಶನ್ನ ಅಸ್ತಿತ್ವಕ್ಕೆ ತಂದಿದ್ದೇವೆ. ಇದು ಮುಂದೆ ಈ ಮಂಡ್ಯ ನಗರದಲ್ಲಿ ಉದ್ಘಾಟನೆಯನ್ನು ಈ ನಾಡಿನ ಮಠಾಧೀಶರು, ಪ್ರಮುಖರ, ಸಮಾಜ ಸೇವಕರ ಸಮ್ಮುಖದಲ್ಲಿ ಉದ್ಘಾಟನೆಯನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡಲಿದ್ದೇವೆ. ಈ ವಿಚಾರವನ್ನು ತಮ್ಮ ಮಾಧ್ಯಮದ ಮುಖಾಂತರ ಪ್ರಕಟಿಸಬೇಕೆಂದು ಕೋರುತ್ತಾ, ಈ ಆಸಕ್ತಕರು, ಅಗತ್ಯವಿರುವವರು ನಮ್ಮ ಕಚೇರಿಯನ್ನು ಸಂಪರ್ಕವನ್ನು ಮಾಡೋದರ ಮುಖಾಂತರ, ನಮ್ಮ ಪದಾಧಿಕಾರಿಗಳ ಫೌಂಡೇಶನ್ನ ಪದಾಧಿಕಾರಿಗಳನ್ನು ಭೇಟಿ ಮಾಡೋದರ ಮುಖಾಂತರ ತಮ್ಮ ಅಗತ್ಯತೆಯನ್ನು, ನೆರವನ್ನು ಕೋರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಸಾರ್ವಜನಿಕರಲ್ಲಿ ನಾನು ಮನವಿಯನ್ನು ಮಾಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಫೌಂಡೇಶನ್ನ ಖಜಾಂಚಿ ಶಶಿಕುಮಾರ್, ಸಂಯೋಜನಾ ಕಾರ್ಯದರ್ಶಿ ಮೋಹನ್, ಸದಸ್ಯರಾದ ಅನಿಲ್ ಗೌಡ, ಶ್ರೀನಿವಾಸ್ ಹಾಜರಿದ್ದರು. ಕಿಲಾರ ಗ್ರಾಮದ ಎಂವಿಎಂ ಪ್ರೌಢಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಬಳಗದ ವತಿಯಿಂದ ಶಾಲೆ ಹಿರಿಯ ವಿದ್ಯಾರ್ಥಿಗಳ ನೆಚ್ಚಿನ ಶಿಕ್ಷಕ ಹನಿಯಂಬಾಡಿ ರಾಜು ಅವರಿಗೆ ನಿವೃತ್ತಿಯ ಗೌರವ ಸಮರ್ಪಣೆ ಹಾಗೂ ಹಿರಿಯ ವಿದ್ಯಾರ್ಥಿ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಫೆಬ್ರವರಿ 22ರಂದು ಹಮ್ಮಿಕೊಳ್ಳಲಾಗಿದೆ ಅಂತ ಬಳಗದ ಕಿಲಾರ ಕೃಷ್ಣೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವನ್ನು ನಗರದ ಕರ್ನಾಟಕ ಸಂಘದ ಕೆವಿ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಸಚಿವ ಟಿ ಜವರೇಗೌಡ ವಹಿಸಲಿದ್ದು, ಹನಿಯಂಬಾಡಿ ರಾಜು ಮತ್ತು ದಂಪತಿಯನ್ನ ಮದ್ದೂರು ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಬಿ ಕೃಷ್ಣ ಗೌರವಿಸುವರು. ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಶಂಕರೇಗೌಡ ಅವರು ರಾಜು ಅವರ ಕುರಿತು ಮಾತನಾಡಲಿದ್ದು, ಶಾಲೆಯ ವಿದ್ಯಾರ್ಥಿ ಸಾಧಕರನ್ನ ನಿವೃತ್ತ ಮುಖ್ಯ ಶಿಕ್ಷಕಿ ಡಾಕ್ಟರ್ ಎಂವಿ ಸರಸ್ವತಿ ಸನ್ಮಾನಿಸುವರು. ಮುಖ್ಯ ಅತಿಥಿಗಳಾಗಿ ಉಪನ್ಯಾಸಕ ಪ್ರೊಫೆಸರ್ ವಿಕೆ ಶಿವಾನಂದ, ಸಮಾಜಮುಖಿ ಚಿಂತಕ ತಗಳಿ ವೆಂಕಟೇಶ್, ಸಾಂಸ್ಕೃತಿಕ ಸಂಘಟಕ ಕಾರಸವಾಡಿ ಮಹದೇವು ಭಾಗವಹಿಸಲಿದ್ದು, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತ ಕೆಎಂ ಕೃಷ್ಣೇಗೌಡ ಕಿಲಾರ ಪ್ರಾಸ್ತಾವಿಕವಾಗಿ ಮಾತನಾಡುವರು ಅಂತ ವಿವರಿಸಿದರು.
ನಾವೆಲ್ಲ ನಮ್ಮ ಹಿರಿಯ ವಿದ್ಯಾರ್ಥಿಗಳು ಅವ್ರಿಗೊಂದು ಗೌರವ ಸಮರ್ಪಣೆ ಮಾಡಬೇಕು ಅಂತೇಳಿ ನಮ್ಮ ಮೂರು ಬ್ಯಾಚಿನ ವಿದ್ಯಾರ್ಥಿಗಳು 93, 94, 95, ನಾವು ಮೂರು ಬ್ಯಾಚಿನ ವಿದ್ಯಾರ್ಥಿಗಳು ಅವತ್ತೆಲ್ಲ ಒಂದು ಕಡೆ ಸೇರ್ತಾ ಇದ್ದೀವಿ ಕರ್ನಾಟಕ ಸಂಘದಲ್ಲಿ. ಎಲ್ಲರೂ ಕೂಡ ಬೇರೆ ಬೇರೆ ಇರುವಂಥವರೆಲ್ಲ ಬರ್ತಾಯಿದ್ದಾರೆ. ಅದು ಮಾಹಿತಿ ಅವರ ಬಗ್ಗೆ ಎಲ್ಲ ಇನ್ವಿಟೇಷನಲ್ಲಿ ಮತ್ತು ಪತ್ರಿಕೆಯಲ್ಲಿದೆ. ಇದೇ ಸಂದರ್ಭದಲ್ಲಿ ನಮ್ಮ ಜೊತೆ ಓದ್ತಾ ಇದ್ದು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ, ಯಾಕೆಂದ್ರೆ ನಮ್ಮ ಬೆನ್ನನ್ನು ನಾವೇ ತಟ್ಕೋಬೇಕಾಗತ್ತೆ. ಅವರೆಲ್ಲ ನಮ್ಮ ಜೊತೆಲೇ ಆಟ ಆಡ್ಕೊಂಡಿದ್ದವರು, ಬೆಳೆದವರು, ಈಗ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾಯಿದ್ದಾರೆ. ಅದರಲ್ಲಿ ನಮ್ಮ ಮಾಲತಿ ಅಂತೇಳಿ DSW ಆಗಿದ್ದಾರೆ ಚಿಕ್ಕಮಗಳೂರಲ್ಲಿ. ಅವರು ನಮ್ಮ ಉಂಡಳ್ಳಿ ಮೂಲ, ಕೋಣಸಲೆ ಸೊಸೆ. ಇನ್ನೊಬ್ಬರು ಶಶಿಧರ್ ಈಚ್ಕೆರೆ ಅಂತೇಳಿ ಹಲವಾರು ಲಯನ್ಸು ಮತ್ತು ರೋಟ್ರಿ ಹಲವಾರು ಕಾರ್ಯಕ್ರಮಗಳು ಮತ್ತು ಶಿಕ್ಷಕರಾಗಿ ಕೂಡ ಅವರು ಇದ್ದಾರೆ. ಅವ್ರಿಗೊಬ್ಬರಿಗೆ ಸನ್ಮಾನ ಇಟ್ಕೊಂಡಿದ್ದೀವಿ. ಮತ್ತು ಉಮಾ ಸತ್ಯಾನಂದ ಅಂತೇಳಿ ನಮ್ಮ ಸತ್ಯಾನಂದವ್ರ ಮಿಸ್ಸಸ್ಸು, ನಮ್ಮ ಬ್ಯಾಚ್ಮೇಟು, ಅವರಿಗೆ ಎರಡನೇ ಬಾರಿಗೆ ಸರ್ಕಾರಿ ಅಭಿಯೋಜಕರಾಗಿ ಆಯ್ಕೆಯಾದರು. ಅವ್ರಿಗೊಂದು ಹಾನರ್ ಇಟ್ಕೊಂಡಿದ್ದೀವಿ. ಮತ್ತು ಹರೀಶ್ ಬಾಣಸೋಡಿ ಅಂತೇಳಿ ಸಹಕಾರ ಕ್ಷೇತ್ರದಲ್ಲಿ ನಮ್ಮ ಒಡಗಟ್ಟ ಡೈರಿ ಮತ್ತು ಸೊಸೈಟಿ ಅಧ್ಯಕ್ಷರಾಗಿ ಹಲವಾರು ಸಮಾಜಮುಖಿ ಕೆಲಸ ಮಾಡ್ತಾಯಿದ್ದಾರೆ. ಮತ್ತೊಬ್ಬರು ಸುನೀತಮ್ಮ ಅಂತೇಳಿ, ಅವರು ಚಾಮರಾಜನಗರದಲ್ಲಿ ಉತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನು ಪಡ್ಕೊಂಡು ಅವರು ಮಕ್ಕಳಿಗೆ ಒಂದಷ್ಟು ಆದರ್ಶವನ್ನು ಕಲಿಸ್ತಾ ಇದ್ದಾರೆ. ಅವ್ರಿಗೊಂದು ಸನ್ಮಾನ ಇಟ್ಕೊಂಡಿದ್ದೀವಿ. ಮತ್ತೊಬ್ಬ ನಮ್ಮ ಕೀಲಾರದ ಪಕ್ಕ ಮುದ್ದುಂಗೆರೆ ಅಂತ ಇದೆ, ಚಿಕ್ಕ ಊರದು, ಕೃಷ್ಣಗೌಡ ಅಂತೇಳಿ ನಮ್ಮ ಹಿಂದಿನ ಬ್ಯಾಚ್ ಅವರು, ಒಳ್ಳೆಯ ನಟ, ರಂಗಭೂಮಿ ನಟ. ಈಗ ಒಂದು ಸಿನಿಮಾವನ್ನು ಕೂಡಿ ಮಾಡಿ ಮುಂದಿನ ತಿಂಗಳು ಅದು ರಿಲೀಸ್ ಆಗ್ತಾಯಿದೆ. ಅವರನ್ನು ಕೂಡ ಕರೆದು ನಾವು ಗೌರವಿಸ್ತಾ ಇದ್ದೀವಿ. ಇದೊಂದು ಕಾರ್ಯಕ್ರಮ ಏನು ಅಂತಂದರೆ, ಇವತ್ತು ಏನು ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಓದ್ದವರು ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡ್ಬೋದು, ಕೆಲಸ ಮಾಡ್ಬೋದು ಅಂತ ತೋರಿಸ್ಕೊಡೋದಕ್ಕೆ ಅದೊಂದು ಪ್ರೇರಣೆ ಆಗುತ್ತೆ. ಎಲ್ಲ ಏನು ಗ್ರಾಮೀಣ ಭಾಗದ ಶಾಲೆಗಳು ಕೂಡ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳನ್ನು ಆಕರ್ಷಣೆ ಮಾಡಬೇಕು. ಆ ಮೂಲಕ ಶಾಲೆಗಳ ಬಲವರ್ಧನೆ ಆಗಬೇಕು. ಗುರುಗಳು ಕೂಡ, ಯಾಕೆಂದರೆ ನಾವು ತಂದೆ ತಾಯಿ ನಂತರ ಗುರುಗೆ ಹೆಚ್ಚಿನ ಸ್ಥಾನವನ್ನು ಕೊಡ್ತೀವಿ, ನಾವು ಅವರನ್ನು ಆರಾಧಿಸ್ತೀವಿ ಮತ್ತು ಅವರನ್ನು ಫಾಲೋ ಮಾಡ್ತೀವಿ. ಇಂಥ ಸಂದರ್ಭದಲ್ಲಿ ಗುರುಗಳಿಗೂ ಕೂಡ ನಾವೆಲ್ಲ ಗೌರವ ಸಲ್ಲಿಸಬೇಕು ಅನ್ನೋ ಉದ್ದೇಶಕ್ಕೆ ಮತ್ತು ಬೇರೆಯ ಊರಿನ ವಿದ್ಯಾರ್ಥಿಗಳನ್ನು, ಶಾಲೆಗಳನ್ನು ಪ್ರೋತ್ಸಾಹಿಸೋದಕ್ಕೂ ಕೂಡ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಬಳಗದ ಮಂಗಲ ಲಂಕೇಶ್, ನಂದೀಶ್, ಚಂದ್ರಶೇಖರ್, ರಾಜಶೇಖರ್, ವೈರ್ಮುಡಿ, ಗಿರೀಶ್ ಹಾಜರಿದ್ದರು. ಮದ್ದೂರು ತಾಲೂಕಿನ ಇತಿಹಾಸ ಪ್ರಸಿದ್ಧ ಶಿಂಷಾ ನದಿ ದಡದಲ್ಲಿರುವ ವೈದ್ಯನಾಥಪುರದ ವೈದ್ಯನಾಥೇಶ್ವರ ದೇವಾಲಯದಲ್ಲಿ ಇಂದು ವಿಜೃಂಭಣೆಯಿಂದ ಬ್ರಹ್ಮ ರಥೋತ್ಸವ ಜರುಗಿತು. ಮಂಗಳವಾದ್ಯಗಳೊಂದಿಗೆ ದೇವಾಲಯದ ಆವರಣದಲ್ಲಿ ದೇವರ ಮೂರ್ತಿಯನ್ನ ಮೆರವಣಿಗೆ ಮಾಡಿ ಬಳಿಕ ರಥದಲ್ಲಿ ಇರಿಸುವ ಮೂಲಕ ಬ್ರಹ್ಮ ರಥೋತ್ಸವಕ್ಕೆ ತಹಶೀಲ್ದಾರ್ ಸ್ಮಿತಾ ಚಾಲನೆ ನೀಡಿದರು. ಬಳಿಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಬ್ರಹ್ಮ ರಥೋತ್ಸವ ವಿಜೃಂಭಣೆಯಿಂದ ವಿವಿಧ ಕಲಾ ತಂಡಗಳ ಹಾಗೂ ಮೆರವಣಿಗೆಗಳ ಒಟ್ಟಿಗೆ ಜರುಗಿತು.
ಉಚಿತ ಭಾಗ್ಯಗಳ ಅಲೆಗಳ ಮೇಲೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಪ್ರಮುಖವಾಗಿ ಅನ್ನಭಾಗ್ಯದ ಯೋಜನೆಯ 10 ಕೆಜಿ ಅಕ್ಕಿ ಜನರಲ್ಲಿ ಆಶಾಭಾವನೆ ಹುಟ್ಟಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮತಗಳಾಗಿ ಪರಿವರ್ತನೆಗೊಂಡವು. ಅನ್ನರಾಮಯ್ಯ ಅಂತಲೇ ಹೆಸರು ಹೊಂದಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ದಿನ ಕಳೆದಂತೆ ದುಡ್ಡಿನ ರಾಮಯ್ಯ. ಹೀಗಾಗಿ ಮಾತು ತಪ್ಪಿ ಜನರಿಗೆ ಪಂಗನಾಮ ಹಾಕಿದ್ದಾರೆ. ಕೊಟ್ಟ ಮಾತಿನಂತೆ ಜನರಿಗೆ ಅಕ್ಕಿ ವಿತರಣೆ ಮಾಡಿ, ಇಲ್ಲದಿದ್ದರೆ ಮುಂಬರುವ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಜನರು ತಕ್ಕ ಪಾಠ ಕಲಿಸ್ತಾರೆ ಅಂತ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಟಿ ಕೃಷ್ಣಪ್ಪ ಅವರು ಆರೋಪ ಮಾಡಿದರು. ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರುವ ಅಕ್ಕಿಯನ್ನ ತಮ್ಮದೆಂದು ಹೇಳಿಕೊಳ್ತಿದ್ದೀರಿ. ಕೊಟ್ಟ ಮಾತಿನಂತೆ ಅಕ್ಕಿಯ ಜೊತೆ ಬೆಳೆ ಪದಾರ್ಥ, ದಿನಸಿ ಪದಾರ್ಥಗಳನ್ನು ವಿತರಣೆ ಮಾಡಿ, ನಿಮಗೂ ಕೂಡ ಹೆಸರು ಬರುತ್ತೆ. ಬಡ ಜನತೆಯು ಆಹಾರಕ್ಕಾಗಿ ಅಕ್ಕಿಗೆ ಕೊಡುವ ಮಹತ್ವ ದುಡ್ಡಿಗೆ ಕೊಡೋದಿಲ್ಲ. ಭಾಗ್ಯಗಳ ಯೋಜನೆಯ ಅನ್ನಭಾಗ್ಯ ಯೋಜನೆ ನಿಮಗೆ ತಿರುಗುಬಾಣ ಆಗೋ ಮುಂಚೆ ಎಚ್ಚೆತ್ತುಕೊಂಡು ರಾಜ್ಯ ಪಡಿತರ ವಿತರಕರ ಜೊತೆಗೂಡಿ ಜನತೆಗೆ ಒಳ್ಳೆಯದು ಮಾಡಿ ಅಂತ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಮಾಲೀಕರ ಬೇಡಿಕೆ ಏನೂ ಮಾಡಿಲ್ಲ ಸರ್ಕಾರ. ಈಗಾಗಲೇ ಈಗ ಕೊಡ್ತಾ ಇರೋದೇ ಕೇಂದ್ರ ಸರ್ಕಾರದ 5 kg ಅಕ್ಕಿ ಕೊಡ್ತಾ ಇದ್ದಾರೆ. DBT ಮುಖಾಂತರ ಹಣ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಈಗಾಗಲೇ 3-4-5 ತಿಂಗಳಾಗಿದೆ. DBT ಮುಖಾಂತರ ಹಣನೂ ಸಹ ಕಾರ್ಡ್ದಾರಕ್ಕೆ ಸೇರ್ತಾ ಇಲ್ಲ. ಇದು ಸರ್ಕಾರದ ಗಮನಕ್ಕೆಲ್ಲ ತಂದಿದ್ದೀವಿ. ನಾವು ಎಷ್ಟು ಹೇಳಿದ್ರು ಅವರು ಪ್ರಸ್ತಾವನೆ ಹೋದ್ರೂ ಸದಾ ಅಕ್ಕಿ ಕೊಡಬೇಕು, ಸಕ್ಕರೆ ಕೊಡಬೇಕು, ಬೇಳೆ ಕೊಡಬೇಕು ಅಂತ ಪ್ರಸ್ತಾವನೆ ಹೋದರೂ ಸದಾ ಮಾನ್ಯ ಮುಖ್ಯಮಂತ್ರಿಯವರು ತಿರಸ್ಕಾರ ಮಾಡ್ತಾ ಇದ್ದಾರೆ. ನಾನು ಹೋದ ತಿಂಗಳು ಮುಖ್ಯಮಂತ್ರಿಯವ್ರನ್ನೇ ನೇರವಾಗಿ ಮನವಿ ಕೊಟ್ವಿ. ನೋಡೋಣ ಬಿಡ್ರಿ, ಅಕ್ಕಿನ ದುಡ್ಡನ್ನೇ ಕೇಳ್ತಾ ಇದ್ದಾರೆ ಜನ ಅಂತ ಅಂದರು. ಸಮೀಕ್ಷೆನೂ ಸಹ ಮಾಡಿದ್ದಾರೆ. ಸಮೀಕ್ಷೆಯಲ್ಲಿ 95% ನಮಗೆ ದುಡ್ಡು ಬೇಡ, ಅಕ್ಕಿ ಕೊಡಿ ಅಂತ ಹೇಳಿದ್ದಾರೆ. ನಾವು ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ. ನೀವೇನು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿದ್ರಲ್ಲ 10 kg ಅಕ್ಕಿ ಕೊಡ್ತೀವಂತ, ಎಲ್ಲಿ ಯಾರಿಗೆ ನಾಮ ಹಾಕಿದ್ರಿ, ಯಾರಿಗೆ ಅಕ್ಕಿ ಕೊಟ್ಟಿದ್ದೀರಿ ನೀವು? ಕೇಂದ್ರ 5 kg ಅಕ್ಕಿ ಕೊಡೋದು ಬಿಟ್ಟು ಎಲ್ಲಿ ಕೊಟ್ಟಿದ್ದೀರ ನೀವು? ಅದು ಕೊಟ್ಟಿಲ್ಲ. ಈ ಜನ ಅಂತೂ ಕಾಯ್ತಾವ್ರೆ, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಬರಲಿ, ಅವ್ರಿಗೆ ಪಾಠ ಕಲಿಸ್ತೀವಿ ಅಂತ. ಅದರಿಂದ ಈ ಬಜೆಟಲ್ಲಿ ಮುಂದಿನ ಅಧಿವೇಶನದಲ್ಲಿ ನಡೆಯುವಂಥ ಅಧಿವೇಶನದಲ್ಲಿ ಮುಂದಿನ ತಿಂಗಳಿಂದ ನೀವು 10 kg ಅಕ್ಕಿನ ಘೋಷಣೆ ಮಾಡಬೇಕು. ಆಗ ನಿಮಗೆ ಕೊಟ್ಟಂಥ ಮಾತು ಉಳುಕತ್ತದೆ. ಸಿದ್ದರಾಮಯ್ಯನವರು ಅನ್ನಭಾಗ್ಯ ಅನ್ನರಾಮಯ್ಯ ಅಂತ ಹೆಸರು ತಗೊಂಡಿದ್ರು. ಈಗ DBT ಮುಖಾಂತರ ದುಡ್ಡು ಕೊಡ್ಲಾಗಿ ದುಡ್ಡು ರಾಮಯ್ಯ ಆಗೋಗವ್ರೆ. DBT ಮುಖಾಂತರ ದುಡ್ಡು ಕೊಡ್ತೀನಿ ಅಂತಾರೆ, ಹಂಗಂದ್ರೆ ದುಡ್ಡು ಕೊಟ್ಟರೆ ದುಡ್ಡು ರಾಮಯ್ಯ. ಅದರಿಂದ ನಿಮ್ಮ ಹೆಸರನ್ನ 2013ರಲ್ಲಿ ಏನು ಕೊಡುಗೆ ಕೊಟ್ಟಿದ್ರಿ ಅದೇ ರೀತಿ ಕೇಂದ್ರ ಕೊಡೋಕೆ ರೆಡಿ ಇದೆಯಲ್ಲ, ನೀವು 34 ರೂಪಾಯಿ ಜನಗಳಿಗೆ ಯಾಕೆ ಕೊಡ್ತೀರಿ? ಕೇಂದ್ರ 22ವರೆಗೆ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ, ಕೊಡ್ತಾ ಇದ್ದಾರೆ ಅಂತ. ಕೇಂದ್ರ ಇಡೀ ದೇಶಕ್ಕೆ 83 ಕೋಟಿ ಜನಕ್ಕೂ ಕೇಂದ್ರ ಸರ್ಕಾರ 5 kg ಅಕ್ಕಿ ಫ್ರೀ ಕೊಡ್ತಾ ಇದೆ. ಅದಲ್ಲದೆ ಬೇರೆ ರಾಜ್ಯಗಳಲ್ಲಿ 2 kg ಅಕ್ಕಿ, ಸಕ್ಕರೆ, ಬೇಳೆ ಎಲ್ಲ ಕೊಡ್ತಾ ಇದೆ. ತೆಲಂಗಾಣ ಪಕ್ಕದ ರಾಜ್ಯದಲ್ಲಿ ಕೊಡ್ತಾ ಇದೆ, ವಿಜಯವಾಡ ಹೋಗಿದ್ದೆ ಅಲ್ಲೂ ಕೊಡ್ತಾ ಇದ್ದಾರೆ, ಕೇರಳದಲ್ಲಿ ಕೊಡ್ತಾ ಇದ್ದಾರೆ, ಗೋವಾದಲ್ಲಿ ಕೊಡ್ತಾ ಇದ್ದಾರೆ. ನೀವು ಯಾಕೆ ಕೊಡೋಕ್ಕೇನು ತೊಂದರೆ? 11,000 ಕೋಟಿ ಹೋದ ಬಜೆಟ್ನಲ್ಲಿ ನೀವು ಘೋಷಣೆ ಮಾಡಿದ್ರೆ ಆಹಾರ ಇಲಾಖೆಗೆ ಅರ್ಧ ದುಡ್ಡು ಖರ್ಚಾಗಿಲ್ಲ.
ಅದರಿಂದ ದಯಮಾಡಿ ಏನೇ ಸಮಸ್ಯೆಗಳಿದ್ರೂ ಬಗೆಹರಿಸ್ಕೊಳ್ಳಿ ನೀವು. ದಯಮಾಡಿ ಮುಂದಿನ ತಿಂಗಳಿಂದ ಮಾರ್ಚ್ ತಿಂಗಳಿಂದ 10 kg ಅಕ್ಕಿ ಕೊಡಬೇಕು ಅಂತ ರಾಜ್ಯ ಸರ್ಕಾರನ.
ಸ್ವಾಭಿಮಾನಿ ಫೌಂಡೇಶನ್ ಆಶಾದೀಪ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ಟ್ರೈನ್ ಸಂಸ್ಥೆಯ ನೇತೃತ್ವದೊಂದಿಗೆ ಹಾಗೂ ಹಿರಿಯ ನಾಗರಿಕ ವಿಕಲಚೇತನರ ಸಬಲೀಕರಣದ ಸಹಕಾರದೊಂದಿಗೆ ಹಾಗೂ ವಿಕಲಚೇತನರ ಸಂಘಗಳ ನೆರವಿನೊಂದಿಗೆ ವಿಕಲಚೇತನರ ಉದ್ಯೋಗ ಮೇಳವನ್ನು ಫೆಬ್ರವರಿ 21ರಂದು ಬೆಳಗ್ಗೆ 10ರಿಂದ ಮಧ್ಯಾಹ್ನ 2ರವರೆಗೆ ನಗರದ ಗುರುಭವನದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಫೌಂಡೇಶನ್ನ ಕಾರ್ಯದರ್ಶಿ ನಂದೀಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಕಲಚೇತನರಿಗೆ ಉದ್ಯೋಗ ಒದಗಿಸುವಂಥ ನಿಟ್ಟಿನಲ್ಲಿ ಸದರಿ ಮೇಳವನ್ನು ಆಯೋಜಿಸಲಾಗಿದ್ದು, ಕನಿಷ್ಠ ಎಸ್ಎಸ್ಎಲ್ಸಿಯಿಂದ ಯಾವುದೇ ಪದವಿ ಪಡೆದ ವಿಕಲಚೇತನರಿಗೆ ಉದ್ಯೋಗ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಉದ್ಯೋಗ ಮೇಳ ಆಯೋಜಿಸಲಾಗಿದೆ ಎಂದರು. ಉದ್ಯೋಗ ಮೇಳದಲ್ಲಿ 20ಕ್ಕೂ ಹೆಚ್ಚು ಕಂಪನಿಗಳು ಪಾಲ್ಗೊಳ್ಳಲಿದ್ದು, ವಿಕಲಚೇತನರ ವಿದ್ಯಾರ್ಹತೆಯ ಆದ್ಯತೆಯ ಮೇರೆಗೆ ಉದ್ಯೋಗ ದೊರಕಿಸುವ ಉದ್ದೇಶವನ್ನು ಹೊಂದಲಾಗಿದೆ. ಆಸಕ್ತರು ಅಗತ್ಯ ದಾಖಲೆಗಳೊಂದಿಗೆ ಉದ್ಯೋಗ ಮೇಳದಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು. ಸಂಸ್ಥೆಯ ವತಿಯಿಂದ ಇದುವರೆಗೂ 32 ವಿಕಲಚೇತನರಿಗೆ ಉದ್ಯೋಗ ದೊರಕಿಸಿಕೊಟ್ಟಿದ್ದು, ಮೇಳದಲ್ಲಿ ಉದ್ಯೋಗ ಪಡೆಯಲಾಗದ ವಿಕಲಚೇತನರಿಗೆ ಸಂಸ್ಥೆಯ ವತಿಯಿಂದ 45 ದಿನಗಳ ತರಬೇತಿ ನೀಡಿ ಕನಿಷ್ಠ ಉದ್ಯೋಗವನ್ನು ದೊರಕಿಸಿಕೊಡುವ ಪ್ರಯತ್ನ ಮಾಡಲಾಗುತ್ತೆ ಅಂತ ಹೇಳಿದರು.
ಇಂಡಿಯಾದಲ್ಲಿ ಇವಾಗ ಇತ್ತೀಚೆಗೆ ಕಳೆದ 6 ತಿಂಗಳಿಂದ ಒಂದು ಸ್ವಾಭಿಮಾನಿ ಫೌಂಡೇಶನ್ ಅಂತ ಒಂದು ಸಂಸ್ಥೆ, ಆ ಸಂಸ್ಥೆಯಿಂದ ನಾವು ಇವಾಗ ವಿಕಲಚೇತನರಿಗೆ ಅಂದರೆ 18 ವರ್ಷ ಮೇಲ್ಪಟ್ಟು ಮತ್ತು 35 ವರ್ಷ ಕೆಳಪಟ್ಟವರಿಗೆ, ವಿದ್ಯಾವಂತರಿಗೆ ಅಂದರೆ SLC minimum SLC ಆಗಿರುವಂಥವ್ರು, ಎನಿ ಡಿಗ್ರಿ ಆಗಿರ್ಬೋದು, PUC ಆಗಿರ್ಬೋದು, ನಿರುದ್ಯೋಗದ ವಿಕಲಚೇತನರಿಗೆ ಒಂದು 45 ದಿವಸ ತರಬೇತಿಯನ್ನು ಕೊಟ್ಟು ಆ ತರಬೇತಿ ಮುಗಿದ ಮೇಲೆ ಅವರಿಗೆ ಜಾಬ್ ಕೊಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ ಸರ್. ನಾವು ಕಳೆದ 6 ತಿಂಗಳಿಂದ ಇಲ್ಲಿ ಬೆಂಗಳೂರಲ್ಲಿ ಇದ್ವಿ ಮೊದಲೇ, ಇವಾಗ ಇಲ್ಲಿ ಬಂದಿದ್ವಿ. ಜೊತೆಗೆ ನಮ್ಮ ಪಾರ್ಟ್ನರಾಗಿ ನಮಗೆ ಸಪೋರ್ಟರಾಗಿ ನಮ್ಮ ಬೆಂಗಳೂರಲ್ಲಿ ಒಂದು ಟ್ರೈನ್ ಸಂಸ್ಥೆ ಅಂತ ಇದೆ ಸರ್ ನಮಗೆ. ಇಲ್ಲಿದ್ದಾರೆ ಬಸವರಾಜ್ ಅಂದ್ಬಿಟ್ಟು ಅವರು ರೀಜನಲ್ ಮ್ಯಾನೇಜರು ಅವರು ಇದ್ದಾರೆ. ಅವ್ರ ಕಡೆಯಿಂದ ನಾವು ಸಪೋರ್ಟ್ ತೊಗೊಂಡು ಈ ಕಾರ್ಯಕ್ರಮವನ್ನು ಈಗ ಮಂಡ್ಯದಲ್ಲಿ ಶುರು ಮಾಡಿದ್ದೀವಿ. ಮಂಡ್ಯದಲ್ಲಿ ಶುರು ಮಾಡಿ 6 ತಿಂಗಳಾಯಿತು. ಇದುವರೆಗೂ 75 ಜನನ ನಾವು 3 ಬ್ಯಾಚನ್ನು ಕಂಪ್ಲೀಟ್ ಮಾಡಿದ್ದೀವಿ. 3 ಬ್ಯಾಚ್ ಕಂಪ್ಲೀಟ್ ಮಾಡಿ ಅದರಲ್ಲಿ ಒಂದು 32 ಜನಕ್ಕೆ ಈಗ ಆಲ್ರೆಡಿ ವಿಶಾಲ್ ಮಾರ್ಟು ಮತ್ತು ಈ ಥರ ಬೇರೆ ಬೇರೆ ಮಾರ್ಟ್ಗಳು ಮತ್ತು ಮಾಲ್ಗಳು, ಮೊಬೈಲ್ ಅಂಗಡಿ, ಹಾರ್ಡ್ವೇರ್ ಅಂಗಡಿಗಳಲ್ಲಿ 32 ಜನಕ್ಕೆ ಈಗ ಆಲ್ರೆಡಿ ಕೆಲಸ ಕೊಡಿಸಿದ್ದೀವಿ ಸರ್. ಈಗ ಜೊತೆಗೆ ಈಗ ಇನ್ನು ಉಳಿದಂಥ ನಮ್ಮ ಮೈಸೂರು ಭಾಗದಲ್ಲಿ ನಮ್ಮ ಸಂಸ್ಥೆ ಇದೆ, ಮತ್ತು ಚಾಮರಾಜನಗರ, ಮಂಡ್ಯ ಈ ಥರ 3 ಜಿಲ್ಲೆಗಳನ್ನು ಒಳಗೊಂಡಂತೆ ಈ ಬಾರಿ ನಾವು ಇನ್ನು ಮಿಕ್ತಂಥ ಅಂದರೆ ಯಾರು ತರಬೇತಿ ಪಡೆದು ಮಿಕ್ತಂಥವ್ರಿಗೆ ಮತ್ತು ಇನ್ನಿತರ ಯಾರು ನಿರುದ್ಯೋಗಿ ವಿಕಲಚೇತನರಿದ್ದಾರೋ ಅವರೆಲ್ಲರನ್ನೂ ಉದ್ಯೋಗಕ್ಕೆ ಕಳಿಸುವಂಥ ಒಂದು ದೃಷ್ಟಿಕೋನ ಇಟ್ಕೊಂಡು ಇದೇ ತಿಂಗಳು 21ನೇ ತಾರೀಕು ಅಂದರೆ ನಾಳಿದ್ದು ಶುಕ್ರವಾರ ಒಂದು ವಿಕಲಚೇತನರಿಗೆ ವಿಶೇಷವಾಗಿ ಒಂದು 20 ಕಂಪ್ನಿಗಳು ಬರ್ತಾ ಇದೆ ಸರ್ ನಮಗೆ. ಅಂದರೆ ಅವ್ರಿಗೆ ರಿಕ್ವೈರ್ಮೆಂಟ್ ಇರೋರನ್ನೇ ನಾವು ಕರೆದು ಕೂರಿಸ್ಕೊಳ್ತಾ ಇದ್ದೀವಿ. ಅಂಥವ್ರಿಗೆ ನಾವು ವಿಶೇಷ ಚೇತನ ಅಪಾಯಿಂಟ್ ಮಾಡ್ಕೊಳ್ಳೋಕ್ಕೆ ಸಿದ್ಧವಾಗಿರೋರನ್ನ ಇರುವಂಥ 20 ಕಂಪ್ನಿಗಳನ್ನು ಕರೆಸ್ತಾ ಇದ್ದೀವಿ ನಾವು. ಅಲ್ಲಿ ವಿಕಲಚೇತನರು ಅವತ್ತೆಲ್ಲ ಸೇರ್ತಾ ಇದ್ದಾರೆ.
ಅವತ್ತು ಉದ್ಯೋಗ ಮೇಳ ಮಾಡಿ ಉದ್ಯೋಗದಲ್ಲಿ ಎಷ್ಟು ಜನ ಸೆಲೆಕ್ಟ್ ಆಗ್ತಾರೋ ಅಷ್ಟು ಜನ ನಾವು ಉದ್ಯೋಗ ಕಳಿಸುವಂಥ ಕಾರ್ಯಕ್ರಮ ಮಾಡ್ತೀವಿ. ಯಾರಿಗೆ ಉದ್ಯೋಗ ಸಿಗಲ್ವೋ ಅವ್ರಿಗೆ ನಾವು ಏನು ಸಂಸ್ಥೆಯಲ್ಲಿ ತರಬೇತಿ ಕೊಡ್ತಾ ಇದ್ದೀವೋ ಆ ತರಬೇತಿ ಕಂಪ್ಲೀಟ್ ಮಾಡಿ ನಿಧಾನವಾಗಿ ನಂತರ, ಅಂದರೆ ಇದಾದಮೇಲೆ ಜಾಬ್ ಫೇರ್ ಆದಮೇಲೆ ನಂತರ ಪುನಃ ಮತ್ತೆ ಬ್ಯಾಚ್ಗಳು ಶುರು ಮಾಡಿ ಮತ್ತೆ ಅವ್ರಿಗೆ ತರಬೇತಿ ಕೊಟ್ಟು ಬೆಂಗಳೂರು, ಮೈಸೂರು ಬೇರೆ ಬೇರೆ ಕಡೆ ಎಲ್ಲಿ ಖಾಲಿ ಇದೆಯೋ ಅಲ್ಲಿ ಅಂಥ ಕಂಪ್ನಿಗಳಿಗೆ ನಾವು ರಿಕ್ರೂಟ್ ಮಾಡೋದಕ್ಕೆ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ಸರ್. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ತಾವು ನಾಳಿದ್ದೇನಿದೆ ಶುಕ್ರವಾರ, ಆ ಶುಕ್ರವಾರದ ಕಾರ್ಯಕ್ರಮ ಈ ಥರ ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಡೀ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿರುವಂಥ ಮತ್ತು ಇನ್ನಿತರ ಜಿಲ್ಲೆಗಳಿರುವಂಥ ವಿಕಲಚೇತನರು ಈ ಒಂದು ಉದ್ಯೋಗ ಮೇಳಕ್ಕೆ ಭಾಗವಹಿಸುವಂತೆ ಮಾಡೋದಕ್ಕೆ ನಿಮ್ಮ ಸಹಕಾರ ಬೇಕಾಗಿದೆ. ದಯವಿಟ್ಟು ತಾವೆಲ್ಲ ತಮ್ಮ ಮಾಧ್ಯಮ ಮತ್ತು ಪತ್ರಿಕಾದಲ್ಲಿ ಪ್ರಕಟಣೆ ಮಾಡಿ ಈ ಒಂದು ವಿಚಾರವನ್ನು ವಿಕಲಚೇತನರಿಗೆ, ವಿಶೇಷ ಚೇತನರಿಗೆ ಮುಟ್ಟುವಂತೆ ಮಾಡಬೇಕು ಅಂತ ನಿಮ್ಮ ಹತ್ರ ನಾನು ಬಹಳ.
ಸುದ್ದಿಗೋಷ್ಠಿಯಲ್ಲಿ ಟ್ರೈನ್ ಸಂಸ್ಥೆಯ ಸಹಾಯಕ ನಿರ್ವಾಹಕ ಬಸವರಾಜ್, ಸುರೇಶ್, ಕೆಸಿ ವಿಶಾಲ ಹಾಜರಿದ್ದರು. ಅಭಿನವ ಭಾರತಿ ವಿದ್ಯಾಕೇಂದ್ರ ಪ್ರೌಢಶಾಲೆಯ ಆಂಗ್ಲ ಮಾಧ್ಯಮ ಶಾಲಾ ವಿದ್ಯಾರ್ಥಿಗಳಿಗೆ ಎಐ ರೆವಲ್ಯೂಷನ್ ವರ್ಕ್ಶಾಪ್ ಕಾರ್ಯಕ್ರಮದ ಮೂಲಕ ಬುದ್ಧಿ ಸಾಮರ್ಥ್ಯವನ್ನು ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ಡಿಜಿಟಲ್ ಕೌಶಲ್ಯಗಳು ಮತ್ತು ಶೈಕ್ಷಣಿಕ ಒಳನೋಟಗಳ ಬಗ್ಗೆ ವಿದ್ಯಾರ್ಥಿಗಳನ್ನು ಸಜ್ಜುಗೊಳಿಸುವ ಸಲುವಾಗಿ ಶೈಕ್ಷಣಿಕ ಕಾರ್ಯಾಗಾರವನ್ನು ಶಾಲೆಯ ಆವರಣದಲ್ಲಿ ಏರ್ಪಡಿಸಲಾಗಿತ್ತು.
Can someone tell what we have learned now? Till now what we have learned? ಒಬ್ಬೊಬ್ರು ಒಂದೊಂದು point. Like about Google Forms, right? Like what kind of Google Forms can we create?
Like MCQ.
Yeah. Another type.
ಮಕ್ಕಳಲ್ಲಿ ಸಂಶೋಧನೆ, ಪ್ರಬಂಧ ರಚನೆ, ಅಧ್ಯಯನಗಳ ಟಿಪ್ಪಣಿ ಹಾಗೂ ಸೃಜನಶೀಲ ಬರವಣಿಗೆಯನ್ನು ಉತ್ತಮಗೊಳಿಸುವಂತಹ ನಿಟ್ಟಿನಲ್ಲಿ ಎಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ರಚನಾತ್ಮಕ ಪ್ರಶ್ನೆಗಳನ್ನು ಕೇಳೋದು, ಹೇಗೆ ಬಳಸೋದು ಅಂತ ಕಲಿಸುವುದು, ಡೇಟಾಬೇಸ್ ಶೈಕ್ಷಣಿಕ ಬೆಳವಣಿಗೆಯ ತಂತ್ರಗಳು, ಎಐ ವೆಬ್ಸೈಟ್ಸ್ಗಳನ್ನು ಬಳಸುವುದು, ಡಿಜಿಟಲ್ ಪೋರ್ಟ್ಫೋಲಿಯೋವನ್ನು ನಿರ್ಮಿಸಲು ವಿದ್ಯಾರ್ಥಿಗಳ ಉನ್ನತ ಭವಿಷ್ಯವನ್ನು ಸೃಜನಗೊಳಿಸುವಂತಹ ನಿಟ್ಟಿನಲ್ಲಿ ನಮ್ಮ ಅಭಿನವ ಭಾರತಿ ವಿದ್ಯಾಕೇಂದ್ರ ಪ್ರೌಢಶಾಲೆ ಆಂಗ್ಲ ಮಾಧ್ಯಮದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ವಿದ್ಯಾರ್ಥಿಗಳು ಪ್ರಾತ್ಯಕ್ಷಿಕೆ ಮೂಲಕ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
The complete the process of encryption and decryption is known as network security. It's a plain text which we use it the key, secret key, secure message. This is a channel, the media which we Used to pass the information. Secure message, the same secret key and the which we send the message to a receiver.
It provides internet access to the devices within a LAN network, means local area network. These are the servers which sends the messages to the networking devices, and networking devices send these messages to the all other PCs.
Abhinava Bharati Vidyakendra ಪ್ರೌಢಶಾಲೆಯ ಪ್ರಾಂಶುಪಾಲರಾದ ಅಂಜಲಿ ಜೋಶಿ ಮಾತನಾಡಿ, ಇಂದು ನಮ್ಮ ಶಾಲೆಯಲ್ಲಿ ಎಐ ಕಾರ್ಯಾಗಾರವನ್ನು ಆಯೋಜಿಸಿ ವಿದ್ಯಾರ್ಥಿಗಳಿಗೆ ಉತ್ತೇಜನ ನೀಡುವಂಥ ನಿಟ್ಟಿನಲ್ಲಿ ನಮ್ಮ ಶಾಲೆ ನಿರಂತರವಾಗಿ ಅವರ ಕಲಿಕೆಗೆ ಸಹಕಾರಿಯಾಗಲು ಇಂಥ ಕಾರ್ಯಾಗಾರಗಳನ್ನು ಏರ್ಪಡಿಸುತ್ತಾ ಬಂದಿದ್ದೇವೆ ಎಂದರು. ನಮ್ಮ ಶಾಲೆಯಲ್ಲಿ ಶಾಲಾ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಮ್ಮ ಹಿಂದಿನ ವಿದ್ಯಾರ್ಥಿಗಳು ಯುವ ಉದಯೋನ್ಮುಖ ಉದ್ಯಮಿಗಳಾಗಿ ಹೊರಹೊಮ್ಮಿದ್ದಾರೆ ಮತ್ತು ಅವರು V4 society ಆರಂಭಿಸಿ ವಿದ್ಯಾರ್ಥಿಗಳಿಗೆ ವೃತ್ತಿ ಜೀವನವನ್ನು ನಿರ್ಮಿಸುವ, ಅವರ ಕೌಶಲ್ಯಗಳನ್ನು ಮೆರುಗುಗೊಳಿಸುವ ಒಂದು ಸಂಸ್ಥೆಯಾಗಿದ್ದು, ಇಂದು V4 ಸೊಸೈಟಿಯ ಸಹಾಯದಿಂದ ನಾವು ವಿದ್ಯಾರ್ಥಿಗಳಿಗೆ ಕಾರ್ಯಾಗಾರವನ್ನು ಆಯೋಜಿಸಿ ವಿದ್ಯಾರ್ಥಿಗಳಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪರಿಕರಗಳ ಸಹಾಯದಿಂದ ಡೇಟಾಬೇಸ್ ಕಲಿಸಲು ಪ್ರಯತ್ನಿಸ್ತಾ ಇರುವ ಕೌಶಲ್ಯಗಳನ್ನು ಮೆರುಗುಗೊಳಿಸುವ ಮತ್ತು ಪ್ರಾಯೋಗಿಕ ಅನುಭವವನ್ನು ನೀಡಲಾಗ್ತಾ ಇದೆ ಅಂತ ವಿವರಿಸಿದರು.
As a school, as a teacher, we always keep on mentioning that students have wide opportunities. We keep giving them the examples that teenagers have built apps for people. When we give such example, it's our prime duty also to provide such a platform for them. And I'm happy to share one more news that our outgone students who have completed their schooling with our school, they have come up as young budding entrepreneurs. They have started a society called as V4 Society. It's an organization building the career for students, polishing their skills. Today, with the help of V4 Society, we could organize a workshop for the students where the database is taught to them and also hands-on experience is being given and exposure to them. Along with all these things, we are trying to polish the skills of the students. In general, if I have to make it simple or if I have to cut it short, I can say that we are trying to prepare our kids for the job market. We all know that skills are required for getting employed, and those skills we are trying to teach them with the help of AI tools, with the help of database. So it's just a genuine attempt to polish the skills of the students.
Halagur ತಾಲೂಕಿನ ನಿಟೂರು ಕೋಡಿಹಳ್ಳಿ ಗ್ರಾಮದಲ್ಲಿ ತೋಟದ ಮನೆ ಆವರಣಕ್ಕೆ ನುಗ್ಗಿರುವ ಭಾರೀ ಗಾತ್ರದ ಚಿರತೆ ಸಾಕುನಾಯಿಯನ್ನ ಹೊತ್ತೊಯ್ದಿರುವ ಘಟನೆ ಜರುಗಿದೆ. ಈ ಗ್ರಾಮದ ಹೊರವಲಯದಲ್ಲಿರುವ ಪ್ರಕಾಶ್ ಎಂಬುವವರ ತೋಟದ ಮನೆಯಲ್ಲಿ ಈ ಘಟನೆ ಜರುಗಿದ್ದು, ಮಂಗಳವಾರ ಮಧ್ಯಾಹ್ನ 2 ಗಂಟೆಯಲ್ಲಿ ಬೆಳಕಿಗೆ ಬಂದಿದೆ. ಶಬರಿಮಲೆಗೆ ತೆರಳಿದ ಪ್ರಕಾಶ್ ಅವರು ಇಂದು ಬೆಳಿಗ್ಗೆ ವಾಪಸ್ ಬಂದಿದ್ದು, ತಮ್ಮ ಸಾಕು ನಾಯಿ ಕಾಣದೇ ಇರುವುದನ್ನು ಗಮನಿಸಲು ಸಿಸಿಟಿವಿಯನ್ನ ಪರೀಕ್ಷಿಸಿದಾಗ ಸೋಮವಾರ ಮಧ್ಯರಾತ್ರಿ 1:45 ಸಮಯದಲ್ಲಿ ಮನೆ ಆವರಣಕ್ಕೆ ನುಗ್ಗಿರುವ ಚಿರತೆ ಮಲಗಿದ್ದ ನಾಯಿಯನ್ನ ಹೊತ್ತೊಯ್ದಿರುವ ದೃಶ್ಯ ಸೆರೆಯಾಗಿದೆ.
ಈ ಕುರಿತು ಮಾತನಾಡಿರುವ ಪ್ರಕಾಶ್ ಅವರು, ಈ ಹಿಂದೆ ಸಹ ತಮ್ಮ ತೋಟದ ಆವರಣಕ್ಕೆ ನುಗ್ಗಿದ ಚಿರತೆ 2 ಹಸುವಿನ ಕರುಗಳನ್ನು ಎಳೆದೊಯ್ದು ಕೊಂದು ಹಾಕಿತ್ತು. ಇದೀಗ ಮತ್ತೆ ದಾಳಿ ಮಾಡಿರುವ ಚಿರತೆ ನಾಯಿಯನ್ನ ಎಳೆದೊಯ್ದಿದೆ ಎಂದರು. ಇದರಿಂದ ನಮಗೆ ಸುಮಾರು 1 ಲಕ್ಷ ರೂಪಾಯಿ ನಷ್ಟ ಉಂಟಾಗಿದೆ ಅಂತ ತಿಳಿಸಿದ್ದಾರೆ. ರಾತ್ರಿ ವೇಳೆ ಮಾತ್ರ ಕರೆಂಟ್ ನೀಡೋದ್ರಿಂದ ತೋಟಕ್ಕೆ ನೀರು ಹಾಯಿಸಲು ರಾತ್ರಿ ವೇಳೆ ಹೊರಬರಬೇಕಾಗಿದ್ದು, ಚಿರತೆ ಹಾವಳಿಯಿಂದ ಪ್ರಾಣ ಭಯದಲ್ಲಿ ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಚೆಸ್ಕಾಂ ಇಲಾಖೆಯವರು ಹಗಲು ವೇಳೆ ಕರೆಂಟ್ ನೀಡೋದರ ಜೊತೆಗೆ ಅರಣ್ಯಾಧಿಕಾರಿಗಳು ಕೂಡಲೇ ಬೋನ್ ಇರಿಸಿ ಚಿರತೆಯನ್ನ ಸೆರೆ ಹಿಡಿಬೇಕಾಗಿ ವಿನಂತಿಸಿದರು.
ತಮ್ಮ ಹೆಸರು?
ತಮ್ಮ ಹೆಸರು ಪ್ರಕಾಶ್ ಅಂತ. ನಾವು ನಿಟ್ಟೂರು ಕೋಡಹಳ್ಳಿ ಗ್ರಾಮದವರು. ನಮ್ಮದು ಏನಪ್ಪ ಅಂದರೆ ಹಸು ಸಾಕಾಗುವುದೇ, ಹಸು ಸಾಕಾಣಿಕೆ ಮಾಡುವುದೇ ನಮ್ಮ ಕಸುಬು. ಆದರೆ ಹಸು ಎಲ್ಲ ಇದು ಮಾಡ್ತಾಯಿದ್ದೋ. ನಾನು ಇವಾಗ 3 ದಿನದಲ್ಲಿ ನಾನು ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದೆ. ಅಯ್ಯಪ್ಪ ಸ್ವಾಮಿಗೆ ಹೋಗಿ ಬರುವಷ್ಟರಲ್ಲಿ ನಮ್ಮ ನಾಯಿ ಮತ್ತು ಕರು ಕಾಣಿಸ್ತಿರ್ಲಿಲ್ಲ. ಆಮೇಲೆ ಚಿರತೆ ಎತ್ಕೋಗಿರ್ಬೋದು ಅಂದ್ಬಿಟ್ಟು ನಾವು ಎಲ್ಲ ಅಂತ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ನಾನು ನಮ್ಮ ಮನೆ ಹತ್ರ ಹಾಕ್ಸಿರುವಂಥ CC ಕ್ಯಾಮ್ರಾನ ಓಪನ್ ಮಾಡಿ ನೋಡಿದಾಗ ರಾತ್ರಿ 1:15 ಚಿರತೆ ಬಂದು ಹೋಗಿರೋದು ಗೊತ್ತಾಗಿ ನಾಯಿ ಹಿಡಿದದ್ದು ಪ್ರತ್ಯಕ್ಷವಾಗಿ ನಾವು ಕಣ್ಣಾರ ಕಂಡು ನಾವು CC ಕ್ಯಾಮ್ರಾದಲ್ಲಿ. ಈಗ ಏನಪ್ಪ ಅಂದರೆ ನಮ್ಮದು ಮನೆ ಏನು ಕಾಡಲ್ಲಿಲ್ಲ, ಏನಂದ್ರೆ ಏನಿಲ್ಲ, ಮದ್ದೂರು ಅಲಗೂರು ಮೇನ್ ರೋಡ್ ಅಲ್ಲೇ ಮನೆ ಇರೋದು. ಇಂಥ ಯಾವಾಗಲೂ ಜನ ಓಡಾಡ್ತಾರೆ. ಇಂಥ ಸ್ಥಳದಲ್ಲೇ ಅದು ಚಿರತೆ ಬಂದಾಗ ನಮಗೆ ತುಂಬ ಭಯ ಆಯ್ತದೆ. ಈಚೆಗೆ ಬರೋಕ್ಕೂ ಭಾರಿ ಕಷ್ಟ ಆಗ್ತಾಯಿದೆ. ಮತ್ತು ನೈಟು ಈ ಭಾಗದಲ್ಲಿ ಕರೆಂಟ್ ಕೊಟ್ಟಾಗ ಓಡಾಡ್ತೀವಿ, ನೀರೆಲ್ಲ ಕಟ್ಟಕ್ಕೆ ಹೋಗ್ತೀವಿ. ನೈಟು ಮೆಸ್ಕಾಂ ಇಲಾಖೆಯವರು ನೈಟು 2 ಗಂಟೆ ರಾತ್ರಿ, 12 ಗಂಟೆ ರಾತ್ರಿ ಈ ಥರ ಕರೆಂಟ್ ಕೊಡ್ತಾರೆ.
3 ಗಂಟೆ ರಾತ್ರಿ.
ಅದು ನಮ್ಮ ಮೆಸ್ಕಾಂ ಇಲಾಖೆಯವರು ಒಂದು ಸ್ವಲ್ಪ ಹಗಲೊತ್ತೆ ಕೊಟ್ಟರೆ ನಮಗೂ ತುಂಬ ಅನುಕೂಲ ಆಯ್ತದೆ. ಯಾಕೆಂದರೆ ಚಿರತೆಗಳ ಹಾವಳಿ ಮಸ್ತಾಗಿದೆ. ಸುಮಾರು ಇದು ಒಂದೇ ಊರಲ್ಲ, ಬಸಾಪುರ, ನಮ್ಮೂರು, ಹೂವಿನದೊಡ್ಡಿ, ಕರಡಳ್ಳಿ ಈ ಭಾಗದಲ್ಲಿ ಸುಮಾರು ಹಸುಗಳನ್ನು ತಿಂದದೆ. ಅದು ನಮ್ಮದು ಇವಾಗ ಒಂದು 2 ಕರು ಹೋಗಿದೆ.
ಎರಡು ಕರುಗಳು,
2 ಕರುವಿಂದ ಅಮ್ಮಮ್ಮ ಅಂದರೂ 20-40 ಸಾವಿರ ರೂಪಾಯಿ ಹೋಗಿದೆ ಸರ್. ಮತ್ತು ನಾವು ನಾಯಿನ ಭಾರಿ ದುಡ್ಡು ಕೊಟ್ಟು ತಂದು ಮುದ್ದಾಗಿ ಮಗನ ಮನೆ ಮಗನಂಗೆ ಸಾಕಿದೆ ಸರ್.
ನಾಯಿ ಪ್ರೀತಿ
ಭಾರಿ ವಿಶ್ವಾಸದಲ್ಲಿತ್ತು. ಆ ಪ್ರೀತಿಯಿಂದ ನೋಡ್ಕೊಂಡಿದ್ದಕ್ಕೆ ನಮಗೆ ಭಾರಿ ದುಃಖ ಆಗ್ತಾಯಿದೆ ಇವತ್ತು. ಕಳ್ಕೊಂಡು ಮನೆ ಮಗನ್ನೇ ಕಳ್ಕೊಂಡಂಗೆ ಆಗಿದೆ ನಮಗೆ. ಅರಣ್ಯ ಇಲಾಖೆಯವ್ರನ್ನ ಬಂದು ಬೋನಿಟ್ಟು ಪರಿಶೀಲನೆ ಮಾಡಿ ಕ್ರಮವಹಿಸಿ ಅದು ಹಿಡಿಯುವಂಥ ಪ್ರಯತ್ನವನ್ನು ಮಾಡಬೇಕು.
ಪರಿಶೀಲನೆ ಮಾಡಿ ಅದನ್ನು ಹಿಡಿದು.
ಟಿ ನರಸೀಪುರ ತಾಲೂಕಿನ ಕಲಿಯೂರು ಗ್ರಾಮದಲ್ಲಿರುವ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಂಸಿಹಳ್ಳಿ ಕ್ಲಸ್ಟರ್ ಮಟ್ಟದ FLN ಆಧಾರಿತ 2024-25ನೇ ಸಾಲಿನ ಕಲಿಕಾ ಹಬ್ಬವನ್ನು ವಿನೂತನವಾಗಿ ಆಚರಿಸುವ ಮೂಲಕ ಕಲಿಯೂರು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಶಾಲಾ ಹೆಣ್ಣು ಮಕ್ಕಳು ಪೂರ್ಣ ಕುಂಭದೊಂದಿಗೆ ಕಳಸವನ್ನ ತಲೆಯ ಮೇಲಿಟ್ಟು, ಗಂಡು ಮಕ್ಕಳು ಮೂಲ ಜಾನಪದದ ಕಂದಾಯಗಳನ್ನು ಬಿಂಬಿಸುವ ಚಿತ್ರಗಳ ಪಟಗಳನ್ನು ಹೊತ್ತು ಮೆರವಣಿಗೆ ನಡೆಸಿ ಗ್ರಾಮದ ಜನತೆಯ ಮನ ಸೆಳೆದರು. ಕ್ಲಸ್ಟರ್ ಮಟ್ಟದ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಮಕ್ಕಳನ್ನು ಅತ್ಯಂತ ಶಿಸ್ತುಬದ್ಧವಾಗಿ ಮೆರವಣಿಗೆಯಲ್ಲಿ ಸಾಗುವಂತೆ ಮಾಡಿದ್ದು ಗ್ರಾಮದ ಜನತೆಯ ಮೆಚ್ಚುಗೆ ಪಡೆಯಿತು.
ನಂತರ ಶಾಲೆಯಲ್ಲಿ ವೇದಿಕೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಮುಖ್ಯ ಆಯೋಜಕರಾದ ಮಹದೇವಸ್ವಾಮಿ ಮಾತನಾಡಿ, ಸರ್ಕಾರದ ಶಿಕ್ಷಣ ಇಲಾಖೆ ವತಿಯಿಂದ ರಾಜ್ಯದೆಲ್ಲೆಡೆ ಈ ಕಾರ್ಯಕ್ರಮ ನಡೀತಾ ಇದ್ದು, ಮಕ್ಕಳ ಪ್ರತಿಭೆಯನ್ನ ಹೊರತೆಗೆಯಲು ಸಹಕಾರಿಯಾಗಿದೆ. ಇಂತಹ ಚಟುವಟಿಕೆಗಳು ಮಕ್ಕಳಲ್ಲಿ ಕಲಿಕಾ ಜ್ಞಾನವನ್ನ ಹೆಚ್ಚಿಸುತ್ತೆ ಎಂದರು.
FLN ಅಂತ ಹೇಳಿದ್ರೆ ಬುನಾದಿ ಸಾಕ್ಷರತೆ ಮತ್ತೆ ಸಂಖ್ಯಾಜ್ಞಾನ, ಇದರ ಒಂದು ಪುನರ್ಬಲನ ಹೇಗಾಗಿದೆ, ಇದರ ಎಷ್ಟು ಮಟ್ಟಿಗೆ ಮಕ್ಕಳು ಕಲ್ತಿದ್ದಾರೆ ಅಂತೇಳಿ ಪರೀಕ್ಷೆಯನ್ನ ಮಾಡಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ಶಿಕ್ಷಣ ಇಲಾಖೆ ವತಿಯಿಂದ ಕಲಿಕಾ ಹಬ್ಬವನ್ನ ರಾಜ್ಯದ ಎಲ್ಲಾ ಕ್ಲಸ್ಟರ್ಗಳಲ್ಲಿ ಯಶಸ್ವಿಯಾಗಿ ನಡೆಸಲಿಕ್ಕೆ ಸುತ್ತೋಲೆಯನ್ನ ಹೊರಡಿಸಿದೆ. ಅದರಂತೆ ನಾವು ನಮ್ಮ ಹಿಂಸಿಹಳ್ಳಿ ಮಠದ ಕ್ಲಸ್ಟರ್ ಕಲಿಕಾ ಹಬ್ಬವನ್ನ ಈ ದಿನ ಕಲಿಯೂರು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ನಮ್ಮ ಕ್ಲಸ್ಟರ್ ವ್ಯಾಪ್ತಿಗೆ 11 ಶಾಲೆಗಳು ಬರ್ತವೆ. 6 HPS ಮತ್ತೆ 6 LPS ಶಾಲೆಗಳು ಬರ್ತವೆ. ಈ ಎಲ್ಲಾ ಶಾಲೆಗಳಿಂದ ಸುಮಾರು 110ರಿಂದ 120 ವಿದ್ಯಾರ್ಥಿಗಳನ್ನ ನಾವು ಇಲ್ಲಿಗೆ ಬರಮಾಡಿಕೊಂಡು ಏನು ಚಟುವಟಿಕೆ ಕೊಟ್ಟಿದ್ದಾರೆ ನಮ್ಗೆ. ಗಟ್ಟಿ ಓದು, ಕತೆ ಹೇಳೋದು, ಮೆಮೊರಿ ಟೆಸ್ಟ್, ವಿನೋದ ಗಣಿತ, ರಸಪ್ರಶ್ನೆ, ಜೊತೆಗೆ ಪೋಷಕರು ಭಾಗವಹಿಸಬೇಕು ಮಕ್ಕಳೊಂದಿಗೆ ಅಂತ ಹೇಳಿ ಪೋಷಕರು ಮತ್ತೆ ಮಕ್ಕಳು ಸಹಭಾಗಿತ್ವದಲ್ಲಿ ಒಂದು ಆಟವನ್ನ ಆಡಿಸಿ ಅಂತ ಹೇಳಿದ್ದಾರೆ.
ಎಸ್ಡಿಎಂಸಿ ಸದಸ್ಯರಾದ ರಾಜೀವ್ ಅವರು ಜನಪದ ಕಲೆಯ ಪದವನ್ನ ಹಾಡುವ ಮೂಲಕ ಖಾಸಗಿ ಶಾಲೆಗಳ ವ್ಯಾಮೋಹವನ್ನ ತೊರೆದು ಎಲ್ಲ ಹಂತದಲ್ಲೂ ಸಕಲ ಸೌಲಭ್ಯವುಳ್ಳ ಸರ್ಕಾರಿ ಶಾಲೆಗೆ ಪೋಷಕರು ತಮ್ಮ ಮಕ್ಕಳನ್ನ ಸೇರಿಸಬೇಕು ಅಂತ ಹಾಡಿನ ಮೂಲಕ ಮನವರಿಕೆ ಮಾಡಿದರು.
ಕನ್ನಡ ಉಳಿಸಿ ಬೆಳೆಸೋಣ ಬನ್ನಿ, ನಾವೆಲ್ಲರೂ ಉಳಿಸಿ ಬೆಳೆಸೋಣ ಬನ್ನಿ. ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಲಿಕ ಕಂದಾಯ ತಂದರು, ಕಲಿಕ ಕಂದಾಯ ತಂದರು.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶೈಲಜಾ ಮಾತನಾಡಿ, ಸರ್ಕಾರದ ಸುತ್ತೋಲೆಯಂತೆ ಸರ್ಕಾರಿ ಶಾಲೆಯಲ್ಲಿ 1ರಿಂದ 5ನೇ ತರಗತಿ ಮಕ್ಕಳಲ್ಲಿ ಕಲಿಕಾ ಜ್ಞಾನವನ್ನು ಹೆಚ್ಚಿಸಿ ಮಕ್ಕಳಲ್ಲಿ ಕನ್ನಡ, ಇಂಗ್ಲಿಷ್, ಗಣಿತ ಭಾಷಾ ವಿಷಯವನ್ನ ಸುಲಲಿತವಾಗಿ ಕಲಿತು ಸುಲಭ ಮಾಡಿಕೊಳ್ಳುವ ಸಲುವಾಗಿ ಎಫ್ಎಲ್ಎನ್ ಕಾರ್ಯಕ್ರಮ ಅತ್ಯಂತ ಹೆಚ್ಚು ಪ್ರಯೋಜನಕಾರಿಯಾಗಿದೆ ಎಂದರು.
ನೋಡ್ತಾ ಇದ್ರೆ ನಮಗೆ ಖುಷಿ ಆಗುತ್ತೆ. ಯಾಕಂದ್ರೆ ನಾವು ಓದ್ಬೇಕಾದ್ರೆ ನಮ್ಮ ಕಾಲಘಟ್ಟದಲ್ಲಿ ಈ ಥರದ ಒಂದು ಕಾರ್ಯಕ್ರಮ, ಒಂದು ಕಲಿಕಾ ಹಬ್ಬ ಆಗಲಿ ಅಷ್ಟರ ಮಟ್ಟಿಗೆ ಇರಲಿಲ್ಲ. ಈಗ ಸರ್ಕಾರ ಈ ಥರ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದೆ. ಈ ಒಂದು ವೇದಿಕೆ ನಿಮ್ಮ ಪ್ರತಿಭೆನ ಹೊರಗೆ ತರಲಿಕ್ಕೆ ಒಂದು ಉತ್ತಮವಾದಂತಹ ವೇದಿಕೆ. ಮತ್ತೆ ನಾನು ಹೇಳೋದೇನಂತಂದ್ರೆ, ಮಕ್ಕಳಿಗೆ ಪ್ರತಿಯೊಂದು ಮಗುನೂ ಕೂಡ ಬುದ್ಧಿವಂತರು, ಪ್ರತಿಯೊಂದು ಯಾವ ಮಗುನೂ ಕೂಡ ದಡ್ರಲ್ಲ, ಪ್ರತಿಯೊಂದು ಮಗುವಿಗೂ ಕೂಡ ಅದರದೇ ಆದ ಸಾಮರ್ಥ್ಯ ಇದೆ. ಒಬ್ಬೊಬ್ರು ಒಂದೊಂದು ಫೀಲ್ಡಲ್ಲಿ ಇರ್ತೀರಿ. ಈ ಒಂದು ವೇದಿಕೆನ ಬಳಸ್ಕೊಂಡು ನೀವು ನಿಮ್ಮ ಪ್ರತಿಭೆನ ಇಲ್ಲಿ ಅನಾವರಣ ಮಾಡಬೇಕು ಅಂತ ಈ
ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕರಾದ ಬಸವರಾಜು, ಎಸ್ಡಿಎಂಸಿ ಅಧ್ಯಕ್ಷರಾದ ಬಿ ಗೋವಿಂದ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶೈಲಜಾ, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಶಿವಣ್ಣ, ಸವಿತಾ, ಶಿವಣ್ಣ, ಎಸ್ಡಿಎಂಸಿ ಸದಸ್ಯರುಗಳಾದ ರಾಜು, ಮಾದೇಶ್ ಸೇರಿದಂತೆ ಕ್ಲಸ್ಟರ್ ಮಟ್ಟದ ಅಧ್ಯಕ್ಷರುಗಳು, ಸದಸ್ಯರುಗಳು, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಪೋಷಕರು ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು.